ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ.
ಇಂದಿನ ಕಾರ್ಯಕ್ರಮದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿ ಶಿಕ್ಷಣ ಹಾಗೂ ಉದ್ಯೋಗಾವಕಾಶಗಳು ಈ ಕುರಿತು ಮಾಹಿತಿ ನೀಡುತ್ತಾರೆ ಪಿಇಎಸ್ ಸಮೂಹ ಸಂಸ್ಥೆಯ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಹರೀಶ್ ಕುಮಾರ್ ಎಸ್.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಹರೀಶ್ ಕುಮಾರ್ ಎಸ್, ಸಹಾಯಕ ಪ್ರಾಧ್ಯಾಪಕ, civil engineering department, P E S ಸಮೂಹ ಸಂಸ್ಥೆ, ಸಾಗರ್ ರಸ್ತೆ, ಶಿವಮೊಗ್ಗ. ಇಂದಿನ ನನ್ನ ಟಾಪಿಕ್ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿ ಶಿಕ್ಷಣ ಹಾಗೂ ಉದ್ಯೋಗಾವಕಾಶಗಳು. ಈ ಸಿವಿಲ್ ಇಂಜಿನಿಯರ್ ಅಂದರೆ ಯಾರು? ಅವರು ನಮಗೆ ಎಲ್ಲಿ ಕಾಣಸಿಗುತ್ತಾರೆ? ಸಮಾಜದಲ್ಲಿ ಅವರ ಕೊಡುಗೆ ಏನು? ಸಿವಿಲ್ ಇಂಜಿನಿಯರಿಂಗ್ ಇಂದಿನ ಯುವಜನತೆಗೆ ಒಂದು ಉತ್ತಮ ವೃತ್ತಿ ಆಯ್ಕೆ ಆಗಬಹುದೇ? ಈ ಎಲ್ಲ ಪ್ರಶ್ನೆಗಳಿಗೆ ನಾವು ಇಂದು ಉತ್ತರ ಹುಡುಕೋಣ. ಸರಳವಾಗಿ ಹೇಳಬೇಕೆಂದರೆ, ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ನಮಗೆ ಕಾಣಸಿಗುವಂತಹ ನಾವು ವಾಸಿಸುವ ಸ್ಥಳಗಳು, ನಾವು ಪ್ರಯಾಣ ಮಾಡುವ ರಸ್ತೆಗಳು, ರೈಲು ನಿಲ್ದಾಣಗಳು, ನಮ್ಮ ಮನೆಯಲ್ಲಿ ಬರುವ ನೀರಿಗಾಗಿ ಶೇಖರಣೆ ಮಾಡುವ ಡ್ಯಾಮ್ಗಳು, ಇವೆಲ್ಲವನ್ನು ಕಟ್ಟುವವನೇ ಸಿವಿಲ್ ಇಂಜಿನಿಯರ್. ಅಷ್ಟೇ ಅಲ್ಲದೆ ಅಗತ್ಯ ಸೌಲಭ್ಯಗಳಾದ ಪಾರ್ಕ್ಗಳು, ಮಾಲ್ಗಳು, ಸ್ಟೇಡಿಯಂಗಳು, ಏರ್ಪೋರ್ಟ್ಗಳು, ಹೈಸ್ಪೀಡ್ ಎಕ್ಸ್ಪ್ರೆಸ್ ವೇಗಳು, ಬ್ರಿಡ್ಜ್ಗಳು ಮುಂತಾದವುಗಳನ್ನು ನಿರ್ಮಿಸುವಲ್ಲಿ ಸಿವಿಲ್ ಇಂಜಿನಿಯರ್ನ ಪಾತ್ರ ಬಹುದೊಡ್ಡದು. ಇಷ್ಟೇ ಅಲ್ಲದೆ ಕೃಷಿ ಕಾಲುವೆಗಳು, ಮಳೆ ನೀರು ಸಂಗ್ರಾಹಕಗಳು, ಕೆರೆಕಟ್ಟೆ ಕೋಡಿಗಳು, ಕುಡಿಯುವ ನೀರಿನ ಸಂಪರ್ಕಗಳು, ಗ್ರೌಂಡ್ ವಾಟರ್ ರೀಚಾರ್ಜ್ ಪಿಟ್ಗಳು ಅಂದರೆ ಅಂತರ್ಜಲ ಮರುಭರ್ತಿ ಗುಂಡಿಗಳು, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ಗಳು ಅಂದರೆ ಕೊಳಚೆ ನೀರು ಶುದ್ಧೀಕರಣ ಘಟಕಗಳು ಇತ್ಯಾದಿ ಅತ್ಯವಶ್ಯಕ ಸೌಕರ್ಯಗಳನ್ನು ಒದಗಿಸುವಲ್ಲಿ ಕೂಡ ಸಿವಿಲ್ ಇಂಜಿನಿಯರ್ನ ಪಾತ್ರ ಅತ್ಯಂತ ಮಹತ್ವಪೂರ್ಣದ್ದಾಗಿದೆ. ಹತ್ತು ಹಲವು ಪಾತ್ರಗಳನ್ನು ನಿರ್ವಹಿಸುವ ಈ ಸಿವಿಲ್ ಇಂಜಿನಿಯರ್ ವೃತ್ತಿ ಶಿಕ್ಷಣದ ಬಗ್ಗೆ ಇನ್ನಷ್ಟು ವಿಷಯಗಳನ್ನು ತಿಳಿಯೋಣ. All India Survey on Higher Education ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ವರದಿಯ ಪ್ರಕಾರ ಸಿವಿಲ್ ಇಂಜಿನಿಯರ್ ವಿಭಾಗವನ್ನು ಭಾರತದಾದ್ಯಂತ ನಾಲ್ಕು ಪಾಯಿಂಟ್ ಆರು ಲಕ್ಷ ಜನ ವಿದ್ಯಾರ್ಥಿಗಳು ಆಯ್ಕೆ ಮಾಡಿದ್ದಾರೆ. ಈ ಮೂಲಕ ವೃತ್ತಿ ಶಿಕ್ಷಣಕ್ಕಾಗಿ ಆಯ್ಕೆ ಮಾಡುವ ಇಂಜಿನಿಯರಿಂಗ್ ಕೋರ್ಸ್ಗಳ ಪೈಕಿ ಸಿವಿಲ್ ಇಂಜಿನಿಯರಿಂಗ್ ವಿಭಾಗವು ನಾಲ್ಕನೇ ಸ್ಥಾನವನ್ನು ಪಡೆದಿದೆ. ಇನ್ನು ಕರ್ನಾಟಕದ ವಿಷಯಕ್ಕೆ ಬಂದರೆ, ಅಂಕಿಅಂಶಗಳ ಪ್ರಕಾರ ಪ್ರತಿ ವರ್ಷ ಐದರಿಂದ ಆರು ಸಾವಿರ ವಿದ್ಯಾರ್ಥಿಗಳು ಸಿವಿಲ್ ಇಂಜಿನಿಯರಿಂಗ್ ವಿಭಾಗವನ್ನು ಆಯ್ಕೆ ಮಾಡುತ್ತಾರೆ. ಈ ಎಲ್ಲ ಅಂಕಿಅಂಶಗಳು ವಿದ್ಯಾರ್ಥಿಗಳ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿ ಶಿಕ್ಷಣದ ಆಯ್ಕೆಯ ಪ್ರವೃತ್ತಿಯನ್ನು ತಿಳಿಸುತ್ತದೆ. ಕೆಲವೊಮ್ಮೆ ಇಷ್ಟೆಲ್ಲ ವಿದ್ಯಾರ್ಥಿಗಳ ಆಯ್ಕೆಯಾದ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿ ಶಿಕ್ಷಣದ ವಿಭಾಗದಲ್ಲಿ ಉದ್ಯೋಗದ ಕೊರತೆ ಇದೆಯೇ ಎಂಬ ಪ್ರಶ್ನೆ ಮೂಡಬಹುದು. ಹಾಗಿದ್ದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಉದ್ಯೋಗ ಲಭ್ಯತೆಗಳ ಬಗ್ಗೆ ಹಾಗೂ ಅವಕಾಶಗಳ ಬಗ್ಗೆ ತಿಳಿಯೋಣ ಬನ್ನಿ. ಪ್ರಮುಖ ಜಾಬ್ ಪೋರ್ಟಲ್ಗಳ ಅನುಸಾರ ನಮ್ಮ ಕರ್ನಾಟಕದಲ್ಲಿ ಪ್ರತಿ ವರ್ಷ ಸರಿಸುಮಾರು ಎಂಟು ಸಾವಿರಕ್ಕೂ ಅಧಿಕ ಸಿವಿಲ್ ಇಂಜಿನಿಯರಿಂಗ್ ಹಾಗೂ ತತ್ಸಂಬಂಧಿತ ವಿಭಾಗಗಳಲ್ಲಿ ಉದ್ಯೋಗಗಳು ಲಭ್ಯವಿರುತ್ತವೆ. ಇನ್ನು ಭಾರತದ ವಿಷಯಕ್ಕೆ ಬಂದರೆ, ಕೇವಲ ನೌಕರಿ ಡಾಟ್ ಕಾಮ್ನಲ್ಲಿಯೇ ವರ್ಷಾನುಸಾರ ಒಂದು ಲಕ್ಷಕ್ಕೂ ಅಧಿಕ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಉದ್ಯೋಗಗಳು ಲಭ್ಯವಿರುತ್ತವೆ. ಹಾಗಾದರೆ ಭಾರತದಲ್ಲಿ ಸಿವಿಲ್ ಇಂಜಿನಿಯರ್ಗೆ ಇಷ್ಟೆಲ್ಲ ಅವಕಾಶಗಳು ಇದೆಯೇ? ಅದು ಹೇಗೆ? ಬನ್ನಿ ಉತ್ತರ ತಿಳಿಯೋಣ. ಭಾರತವು ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಯಲ್ಲಿ ಒಂದು. ಪ್ರತಿ ವರ್ಷ ಭಾರತ ಸರ್ಕಾರ ತನ್ನ ಬಡ್ಜೆಟ್ನಲ್ಲಿ ಮೂಲಸೌಕರ್ಯ, ಅಗತ್ಯ ಸೌಲಭ್ಯ ಹಾಗೂ ಅಭಿವೃದ್ಧಿ ಕೆಲಸಗಳಿಗಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನು ವಿನಿಯೋಗಿಸುತ್ತದೆ. ಉದಾಹರಣೆಗೆ ಭಾರತದ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಭಾರತಮಾಲಾ ಹಾಗೂ ಸಾಗರಮಾಲಾ ಬಹಳ ವಿಶೇಷವಾದವುಗಳು. ಭಾರತಮಾಲಾ ಯೋಜನೆಯು ಗೂಡ್ಸ್ ಟ್ರಾನ್ಸ್ಪೋರ್ಟ್ ಅಂದರೆ ಸರಕು ಸಾಗಣೆ ಹಾಗೂ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂದರೆ ಪ್ರಯಾಣಿಕರ ಸಂಚಾರಕ್ಕಾಗಿ ಎಕ್ಸ್ಪ್ರೆಸ್ ವೇಗಳನ್ನು ಮತ್ತು ಎಕನಾಮಿಕ್ ಕಾರಿಡಾರ್ಗಳನ್ನು ನ್ಯಾಷನಲ್ ಹೈವೇಗಳ ಜೊತೆ ಸಂಪರ್ಕ ಕಲ್ಪಿಸುವ ಬೃಹತ್ ಯೋಜನೆ ಆಗಿದೆ. ಇನ್ನು ಸಾಗರಮಾಲಾ ಯೋಜನೆಯು ಕೋಸ್ಟಲ್ ಸಿಟಿ ಅಂದರೆ ಸಮುದ್ರ ತೀರದ ಪಟ್ಟಣಗಳ ಕೈಗಾರಿಕೆ ಅಭಿವೃದ್ಧಿಗಾಗಿ ಹೊಸ ಬಂದರುಗಳನ್ನು ಮತ್ತು ಬಂದರುಗಳ ನವೀಕರಣದ ಯೋಜನೆಯಾಗಿದೆ. ಇಂತಹ ಬೃಹತ್ ಯೋಜನೆಗಳು ಭಾರತದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ತಜ್ಞರ ಅವಶ್ಯಕತೆಯ ಪ್ರಮಾಣವನ್ನು ತೋರಿಸುತ್ತದೆ. ಇನ್ನು ಕರ್ನಾಟಕದ ವಿಷಯಕ್ಕೆ ಬಂದರೆ ಟೈರ್ ಒನ್ ಹಾಗೂ ಟೈರ್ ಟು ಸಿಟಿಗಳಾದ ಬೆಂಗಳೂರು, ಮೈಸೂರು, ಮಂಗಳೂರು, ಶಿವಮೊಗ್ಗ ಹಾಗೂ ಮುಂತಾದ ನಗರಗಳ ಸ್ಮಾರ್ಟ್ ಸಿಟಿ ಮೂಲಸೌಕರ್ಯ ಯೋಜನೆಯ ಅನುಷ್ಠಾನ ಹಾಗೂ ಕೈಗಾರಿಕೆಗಳ ಅಭಿವೃದ್ಧಿಗಾಗಿ ಹೆಚ್ಚಿನ ಮಹತ್ವ ದೊರೆತಿದೆ. ಬೆಂಗಳೂರಿನಲ್ಲಿಯೇ ಕೇವಲ ಟನಲ್ ರೋಡ್ ಪ್ರಾಜೆಕ್ಟ್ ಹಾಗೂ ಕ್ವಿನ್ ಸಿಟಿ ಯೋಜನೆಗಳಿಗಾಗಿಯೇ ಸಾವಿರಾರು ಕೋಟಿ ರೂಪಾಯಿಗಳನ್ನು ಮೀಸಲಿಡಲಾಗಿದೆ. ಆದ್ದರಿಂದ ರಾಜ್ಯಗಳ ಹಾಗೂ ಭಾರತದ ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನಕ್ಕಾಗಿ ಸಿವಿಲ್ ಇಂಜಿನಿಯರ್ಗಳಿಗೆ ಉದ್ಯೋಗಗಳು ಹೆಚ್ಚಿನ ಸಂಖ್ಯೆಯಲ್ಲಿಯೇ ಲಭ್ಯವಾಗಲಿವೆ ಎಂದರೆ ತಪ್ಪಾಗಲಾರದು. ಅಷ್ಟೇ ಅಲ್ಲದೆ ವಿವಿಧ ಯೋಜನೆಗಳ ಅನುಷ್ಠಾನಕ್ಕಾಗಿ ಸೆಂಟ್ರಲ್ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಕಂಪನಿಗಳಾದ A A I, I O C L, O N G C, H P C L, P G C L, N L C, NALCO, B H E L, B E L, IRCON, ಹುಡ್ಕೋ, B S N L, N H P C, ವ್ಯಾಪ್ಕೋಸ್, N H A I, N P C C ಮುಂತಾದವುಗಳಲ್ಲಿ ಸಿವಿಲ್ ಇಂಜಿನಿಯರ್ಗಳ ಅವಶ್ಯಕತೆ ದೊಡ್ಡ ಪ್ರಮಾಣದಲ್ಲಿ ಕಂಡಿದೆ. ಕರ್ನಾಟಕ ಸರ್ಕಾರವು ತನ್ನ ಯೋಜನೆಗಳ ಮೇಲ್ವಿಚಾರಣೆ ಹಾಗೂ ಅನುಷ್ಠಾನಕ್ಕಾಗಿ B B M P, B D A, K P W D, irrigation department, KSHIP, K S P C B, metro ಇತ್ಯಾದಿ ಸರ್ಕಾರಿ ಹಾಗೂ ತತ್ಸಂಬಂಧಿ ಸಂಸ್ಥೆಗಳಲ್ಲಿ ಸಿವಿಲ್ ಇಂಜಿನಿಯರ್ಗಳ ನೇಮಕಾತಿ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಅತಿ ಪ್ರಮುಖವಾಗಿ ಸಿವಿಲ್ ಇಂಜಿನಿಯರ್ಗಳು ಇಂಡಿಯನ್ ಇಂಜಿನಿಯರಿಂಗ್ ಸರ್ವಿಸಸ್ನ ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣ ಹೊಂದಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಲ್ಲಿ ಸೇವೆಯನ್ನು ಸಲ್ಲಿಸಲು ನೇರವಾಗಿ ಆಯ್ಕೆಯಾಗಬಹುದಾಗಿದೆ. ಇನ್ನು ಪ್ರೈವೇಟ್ ಸಂಸ್ಥೆಗಳಾದ L N T construction, Tata consulting engineers, Reliance group, Shapoor and Pallonji group, Gammon India, Prestige group, G M R infrastructure, Sobha developers, D L F India, H C C, N C C, Mott MacDonald ಮುಂತಾದ ಕಂಪನಿಗಳು ಆನ್ ಕ್ಯಾಂಪಸ್ ಅಥವಾ ಆಫ್ ಕ್ಯಾಂಪಸ್ ನೇಮಕಾತಿಯ ಮೂಲಕ ಸಿವಿಲ್ ಇಂಜಿನಿಯರ್ ಫ್ರೆಷರ್ಗಳನ್ನು ಅಥವಾ ಅನುಭವಿ ಸಿವಿಲ್ ಇಂಜಿನಿಯರ್ಗಳನ್ನು ಆಯ್ಕೆ ಮಾಡುತ್ತಾರೆ. ಇಂತಹ ಪ್ರತಿಷ್ಠಿತ ಪ್ರೈವೇಟ್ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಲು ಸಿವಿಲ್ ಇಂಜಿನಿಯರ್ಗಳು ಇಂಡಸ್ಟ್ರಿ ಡಿಮಾಂಡೆಡ್ ಸ್ಕಿಲ್ ಸೆಟ್ಗಳನ್ನು ಕಲಿಯುವ ಮೂಲಕ ಹೆಚ್ಚಿನ ಅವಕಾಶವನ್ನು ಹೊಂದಬಹುದಾಗಿದೆ ಮತ್ತು ಇಂತಹ ಸಂಸ್ಥೆಗಳಲ್ಲಿ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಅಥವಾ ಇಂಟರ್ನ್ಶಿಪ್ ಮಾಡುವ ಮೂಲಕ ಉದ್ಯೋಗ ಪಡೆಯಲು ಸಾಧ್ಯವಿದೆ. ಅಷ್ಟೇ ಅಲ್ಲದೆ ಮಧ್ಯಪ್ರಾಚ್ಯ ದೇಶಗಳಾದ United Arab Emirates, Qatar, Muscat, Saudi ಅರೇಬಿಯಾನಂತಹ ದೇಶಗಳಲ್ಲಿರುವ ಪಟ್ಟಣಗಳಾದ Dubai, Abu Dhabi, Sharjah, Doha, Oman, Riyadh ಮುಂತಾದ ಪಟ್ಟಣಗಳಲ್ಲಿ ಪರಿಣತ ಹಾಗೂ ಕೌಶಲ್ಯಯುತ ವೃತ್ತಿಪರರಿಗೆ ಅತ್ಯಂತ ಬೇಡಿಕೆ ಇದೆ. ಆದ್ದರಿಂದ ಕಾಲಕಾಲಕ್ಕೆ ಇಂಡಸ್ಟ್ರಿ ಡಿಮಾಂಡೆಡ್ ಸ್ಕಿಲ್ ಡೆವಲಪ್ಮೆಂಟ್ ಅಂದರೆ ಕೌಶಲ್ಯಾಭಿವೃದ್ಧಿ ಉತ್ತಮ ವೇತನ ಹಾಗೂ ವೃತ್ತಿ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಹಾಗಾದರೆ ಈ ಇಂಡಸ್ಟ್ರಿ ಡಿಮಾಂಡೆಡ್ ಸ್ಕಿಲ್ ಸೆಟ್ಗಳು ಅಂದರೆ ಏನು, ಅವುಗಳಿಂದ ಏನು ಉಪಯೋಗ ತಿಳಿಯೋಣ ಬನ್ನಿ. ಇಂಡಸ್ಟ್ರಿ ಡಿಮಾಂಡೆಡ್ ಸ್ಕಿಲ್ ಸೆಟ್ ಅಂದರೆ ಉದ್ಯಮಕ್ಕೆ ಅಗತ್ಯವಾದ ತಾಂತ್ರಿಕ ನಿಪುಣತೆ ಹಾಗೂ ಸಾಫ್ಟ್ವೇರ್ ಪರಿಣಿತಿ. ಉದಾಹರಣೆಗೆ AutoCAD, STAAD Pro, ETABS, Revit, Primavera, M S Project, TUFLOW, HEC-RAS, SWAT ಮುಂತಾದವುಗಳು. ಸಾಮಾನ್ಯವಾಗಿ ವೃತ್ತಿ ಶಿಕ್ಷಣದ ಕಾಲೇಜುಗಳು ತನ್ನ ಪಠ್ಯಕ್ರಮದಲ್ಲಿಯೇ ಇಂಡಸ್ಟ್ರಿ ಡಿಮಾಂಡೆಡ್ ಸ್ಕಿಲ್ ಸೆಟ್ಗಳನ್ನು ಅಳವಡಿಸಿರುತ್ತಾರೆ. ಬಹುತೇಕ ಸ್ಕಿಲ್ಗಳನ್ನು ಇಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ ಕವರ್ ಮಾಡಲಾಗುತ್ತದೆ, ಅಂದರೆ ಕಲಿಸಲಾಗುತ್ತದೆ. ಆದರೆ ಕೆಲವೊಂದು ನವನವೀನ ಹಾಗೂ ಅಪರೂಪದ ಸ್ಕಿಲ್ ಸೆಟ್ಗಳನ್ನು ಇಂಟರ್ನ್ಶಿಪ್ ಅಥವಾ ಟ್ರೈನಿಂಗ್ ಸೆಂಟರ್ಗಳಲ್ಲಿ ಕಲಿಯಬಹುದು. ಈ ಉದ್ಯಮ ಸೂಕ್ತ ಸಾಫ್ಟ್ವೇರ್ಗಳ ಪರಿಣತಿ ಹಾಗೂ ಅವುಗಳ ತಾಂತ್ರಿಕ ಜ್ಞಾನ ಹೊಸ ಸಿವಿಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಕೌಶಲ್ಯವನ್ನು ಹೆಚ್ಚಿಸುತ್ತದೆ. ತನ್ಮೂಲಕ ಸಿವಿಲ್ ಇಂಜಿನಿಯರ್ಗಳ ಉದ್ಯೋಗ ಅವಕಾಶಗಳನ್ನು ಮತ್ತು ಅವರಿಗೆ ತಕ್ಕನಾದ ಸಂಬಳವನ್ನು ಒದಗಿಸಿಕೊಡಲು ಸಹಾಯ ಮಾಡುತ್ತದೆ. Site engineer, design engineer, drafting engineer, project engineer, consulting engineer, quantity surveyor, flood modeller, urban planner, field surveyor ಇವು ಸ್ಕಿಲ್ ಬೇಸ್ಡ್ ಅಂದರೆ ಕೌಶಲ್ಯ ಹೊಂದಿದ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿಯ ಹಲವು ಹುದ್ದೆಗಳಾಗಿರುತ್ತವೆ. ಹಾಗಾದರೆ ಈ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಮತ್ತು ಈ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿ ಶಿಕ್ಷಣ ಕೇವಲ ಗಂಡು ಮಕ್ಕಳಿಗೆ ಸೂಕ್ತವೇ, ಹೆಣ್ಣು ಮಕ್ಕಳಿಗೆ ಸೂಕ್ತವಲ್ಲವೇ? ಬನ್ನಿ ಈ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಣ. ಸಿವಿಲ್ ಇಂಜಿನಿಯರಿಂಗ್ ಒಂದು ಪ್ರಗತಿಯುಕ್ತ ಉದ್ಯಮ. ಇದರಲ್ಲಿ ಉದ್ಯೋಗ ಅವಕಾಶವು ಆನ್ ಫೀಲ್ಡ್ ಅಷ್ಟೇ ಅಲ್ಲದೆ ಆಫೀಸ್ನಲ್ಲೂ ಕೂಡ ಕುಳಿತು ಕೆಲಸ ಮಾಡಲು ಅವಕಾಶ ಒದಗಿಸಿಕೊಡುತ್ತದೆ. ಉದಾಹರಣೆಗೆ field surveyor, site engineer on field ಕೆಲಸಗಳಾದರೆ quantity surveyor, design engineer, drafting engineer, flood modeller ಇವುಗಳು ಆಫೀಸಿನಲ್ಲಿ ಮಾಡಬಹುದಾದ ಕೆಲಸಗಳಾಗಿವೆ. ಹಾಗಾಗಿ ವಿದ್ಯಾರ್ಥಿನಿಯರು ಯಾವುದೇ ಅಂಜಿಕೆ ಇಲ್ಲದೆ ಈ ವೃತ್ತಿ ಶಿಕ್ಷಣವನ್ನು ಆಯ್ಕೆ ಮಾಡಬಹುದಾಗಿದೆ. ಬಹಳ ವರ್ಷಗಳಿಂದಲೇ ಬಿಲ್ಡಿಂಗ್ ಡಿಸೈನ್, ಇಂಟೀರಿಯರ್ ಡಿಸೈನ್ ಹಾಗೂ ಹಲವು ತತ್ಸಂಬಂಧಿ ಕೆಲಸಗಳಲ್ಲಿ ಹೆಣ್ಣು ಮಕ್ಕಳು ಧೈರ್ಯವಾಗಿ ಆನ್ ಫೀಲ್ಡ್ ಅಥವಾ ಆಫೀಸ್ ಕೆಲಸ ಎನ್ನದೇ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದು ಕಾಣಬಹುದಾಗಿದೆ. ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಸಿವಿಲ್ ಇಂಜಿನಿಯರಿಂಗ್ ವಿಭಾಗಗಳಲ್ಲಿ ಸಂಬಳ ಕಡಿಮೆ ಎಂಬ ತಪ್ಪು ಗ್ರಹಿಕೆ ಇರುತ್ತದೆ. ಆದರೆ ವಾಸ್ತವದಲ್ಲಿ ಕೆಲಸಕ್ಕೆ ತಕ್ಕನಾದ ಸ್ಕಿಲ್ ಅಂದರೆ ಕೌಶಲ್ಯ ಹೊಂದಿದ ಯಾವುದೇ ಸಿವಿಲ್ ಇಂಜಿನಿಯರ್ಗೆ ಅವಕಾಶಗಳ ಹಾಗೂ ತಕ್ಕನಾದ ಸಂಬಳದ ಕೊರತೆ ಕಂಡುಬಂದಿಲ್ಲ. ಪ್ರಸ್ತುತ ಕಾಲದಲ್ಲಿ ಬೇರೆ ವಿಭಾಗಗಳ ಫ್ರೆಷರ್ಸ್ಗಳಿಗೆ ಸಿಗುವಷ್ಟೇ ಸಂಬಳದ ಆಫರ್ ಸಿವಿಲ್ ಇಂಜಿನಿಯರ್ ಫ್ರೆಷರ್ಸ್ ಕೂಡ ಪಡೆಯುತ್ತಿದ್ದಾರೆ. ಪ್ರಾಕ್ಟಿಕಲ್ ಹಾಗೂ ಆನ್ ಫೀಲ್ಡ್ ಅನುಭವ ಹೊಂದಿದ ಒಬ್ಬ ಸಿವಿಲ್ ಇಂಜಿನಿಯರ್ಗೆ ಹೆಚ್ಚಿನ ಸಂಬಳ ಪಡೆಯಲು ಅವಕಾಶ ಇರುತ್ತದೆ. ಇಂಡಸ್ಟ್ರಿಯಲ್ ಟ್ರೈನಿಂಗ್ ಹಾಗೂ ಇಂಟರ್ನ್ಶಿಪ್ನಲ್ಲಿ ಆನ್ ಫೀಲ್ಡ್ ಕಲಿಕೆಯಿಂದ ಕೌಶಲ್ಯ ಹೊಂದಿದ ಸಿವಿಲ್ ಇಂಜಿನಿಯರ್ ಹೆಚ್ಚು ಸಂಬಳವನ್ನು ಗಳಿಸುತ್ತಾನೆ. ಸಿವಿಲ್ ಇಂಜಿನಿಯರ್ನ ಮತ್ತೊಂದು ಹಾಗೂ ಮಹತ್ವದ ಉಪಯೋಗ ಏನೆಂದರೆ ಆಂಟ್ರಪ್ರನರ್ಶಿಪ್, ಅಂದರೆ ತಾನೇ ಸ್ವಾವಲಂಬಿಯಾಗಿ ತನ್ನ ಸಂಸ್ಥೆಯನ್ನು ಹೆಚ್ಚಿನ ಖರ್ಚಿಲ್ಲದೆ ಕಟ್ಟಲು ಇರುವ ಅವಕಾಶ. ಅನುಭವಿ ಹಾಗೂ ಕೌಶಲ್ಯಯುತ ಸಿವಿಲ್ ಇಂಜಿನಿಯರ್ ಪ್ರೊಪ್ರೇಟರ್ಶಿಪ್ ಹಾಗೂ ಪಾರ್ಟ್ನರ್ಶಿಪ್ ಮೂಲಕ ಕನ್ಸಲ್ಟಿಂಗ್ ಫರ್ಮ್ ತೆರೆಯಬಹುದಾಗಿದೆ. ಉದಾಹರಣೆಗೆ project management consulting firm, structural designing firm, three D design firm ಮುಂತಾದ ನೈಪುಣ್ಯತೆಯ ಆಧಾರದ ಮೇಲೆ ಸಂಸ್ಥೆಯನ್ನು ಮಾಡಬಹುದಾಗಿದೆ. ಇದಕ್ಕಾಗಿ ಸಿವಿಲ್ ಇಂಜಿನಿಯರ್ಗಳಲ್ಲಿ ಒಳ್ಳೆಯ ನೆಟ್ವರ್ಕಿಂಗ್, ಲೀಡರ್ಶಿಪ್ ಹಾಗೂ ಕಮ್ಯುನಿಕೇಷನ್ನ ಇರುವಿಕೆ ಬಹಳ ಮುಖ್ಯವಾಗುತ್ತದೆ. ಜನಸಂಖ್ಯಾ ಅನುಸಾರ ನಗರ ಭಾಗಗಳಷ್ಟೇ ವೇಗವಾಗಿ ಗ್ರಾಮೀಣ ಭಾಗಗಳು ಕೂಡ ಬೆಳೆಯುತ್ತಿದೆ. ಅವುಗಳ ಅಭಿವೃದ್ಧಿಯ ಕನಸನ್ನು ನನಸಾಗಿಸಲು ಸಿವಿಲ್ ಇಂಜಿನಿಯರ್ ಅತ್ಯವಶ್ಯಕ. ನಿಮ್ಮ ಸುತ್ತಮುತ್ತಲಿನ ಪರಿಸರ ಹಾಗೂ ಅದರ ಅಭಿವೃದ್ಧಿ ಕಾರ್ಯಗಳ ವಿನ್ಯಾಸ, ನಿರ್ಮಾಣ ಮತ್ತು ನಿರ್ವಹಣೆ ಸೇರಿದಂತೆ ಹಲವು ಚಟುವಟಿಕೆಗಳ ಬಗ್ಗೆ ನಿಮಗೆ ಆಸಕ್ತಿ ಮತ್ತು ಕುತೂಹಲವಿದ್ದರೆ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿ ಶಿಕ್ಷಣ ಖಂಡಿತವಾಗಿಯೂ ನಿಮಗೆ ಸೂಕ್ತ. ಸುಂದರವಾದ ವಿಶ್ವವನ್ನು ಕಟ್ಟುವ ನಿಮ್ಮ ಸುಂದರ ಯೋಚನೆಗೆ ಸಿವಿಲ್ ಇಂಜಿನಿಯರಿಂಗ್ ಒಂದು ಸುಂದರ ವೇದಿಕೆ. ಈ ಒಂದು ವಿಷಯವನ್ನು ಪ್ರಸ್ತುತಪಡಿಸಲಿಕ್ಕೆ ನನಗೆ ಅವಕಾಶವನ್ನು ನೀಡಿದ ಆಕಾಶವಾಣಿ ಭದ್ರಾವತಿ ಹಾಗೂ ಪಿ ಎ ಸಮೂಹ ಸಂಸ್ಥೆಗೆ ನಾನು ಆಭಾರಿಯಾಗಿದ್ದೇನೆ. ವಂದನೆಗಳು.
ಇದುವರೆಗೂ ಸಿವಿಲ್ ಇಂಜಿನಿಯರಿಂಗ್ ವೃತ್ತಿ ಶಿಕ್ಷಣ ಹಾಗೂ ಉದ್ಯೋಗಾವಕಾಶಗಳು ಈ ಕುರಿತು ಮಾಹಿತಿ ನೀಡಿದವರು ಪಿಇಎಸ್ ಸಮೂಹ ಸಂಸ್ಥೆಯ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಹರೀಶ್ ಕುಮಾರ್ ಎಸ್.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ, ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.